ಸರ್, ಈಗ ಸಾಕಷ್ಟು ಅನುಮಾನ ಕೂಡ ಕಾಡ್ತಾ ಇರುವಂಥದ್ದು ಸರ್. ಶರಣಾಗುವ ನಕ್ಸಲರಿಗೂ ಕೂಡ ಪ್ರತಿಯೊಂದು ವೆಪನ್ಗೂ ಕೂಡ ಹಣದ ಒಂದು ಪ್ಯಾಕೇಜ್ ಘೋಷಣೆ ಮಾಡಿತ್ತು. ಆದರೂ ಕೂಡ ಅವರು ಭೂಮಿ ಒಳಗಡೆ ಉದ್ಗಿಟ್ಟಿರೋದೆಲ್ಲ ಒಂದು ಕಡೆ ಅನುಮಾನ ಅಲ್ವಾ ಸರ್?
ಅಲ್ಲ, ನಿಮ್ಗೇನಂದ್ರೆ ಇದ್ರ ಸಮಗ್ರ ತನಿಖೆ ಆಗಬೇಕು. ಅವರು ಕೇವಲ ತಂತ್ರಗಾರಿಕೆಯ ಭಾಗವಾಗಿ ಶರಣಾಗಿದ್ದಾರೋ ಅಥವಾ ನಕ್ಸಲ್ ಸಿದ್ಧಾಂತದಿಂದ ಹೊರಗೆ ಬಂದಿದ್ದಾರೋ ಅನ್ನೋದನ್ನು ಮನವರಿಕೆ ಮಾಡ್ಕೊಂಡ್ಮೇಲೆ ಪ್ಯಾಕೇಜ್ ಕೊಡಬೇಕು. ನಕ್ಸಲ್ ಸಿದ್ಧಾಂತದಿಂದ ಹೊರಗೆ ಬಂದಿದ್ದಾರೆ ಅಂತ ಅನ್ನೋದಾದರೆ ತನಿಖೆಗೆ ಪೂರ್ಣ ಸಹಕಾರ ಕೊಟ್ಟರೆ ಮಾತ್ರ ಪ್ಯಾಕೇಜ್ ಕೊಡಬೇಕು. ಇಲ್ಲದೇ ಇದ್ದರೆ ಪ್ಯಾಕೇಜ್ ಕೊಡೋದ್ರೊಳಗೆ ಅರ್ಥ ಇಲ್ಲ. ಈಗ ತಂತ್ರಗಾರಿಕೆಯ ಭಾಗವಾಗಿ ಶರಣಾಗತಿಯ ನಾಟಕ ಆಡಿ ತಮ್ಮ ನಕ್ಸಲ್ ಚಟುವಟಿಕೆಗಳನ್ನು ಬೆಳೆಸೋದಕ್ಕೆ, ಈಗ ನೋಡಿ ನಾವೇನಾಗಿದೆ, ಜನಪರ ಚಟುವಟಿಕೆ ಮತ್ತು ಜನಪರ ಹೋರಾಟದ ಮೂಲಕ ಅವರಿಗೆ ಜನಬೆಂಬಲ ಇಲ್ಲದಂತೆ ಮಾಡಿರುವ ಸಂಘಟನೆಗಳಿದ್ದಾವೆ. ಈಗ ಅವರಿಲ್ಲಿ ಬಂದು ರಿಕ್ರೂಟ್ಮೆಂಟ್ ಮಾಡ್ಕೊಳ್ಳೋಕ್ಕೆ, ತಮ್ಮನ್ನು ಬಲಗೊಳಿಸ್ಕೊಡ್ತಾ ತಮ್ಮ ಚಟುವಟಿಕೆಯನ್ನು ಬಲಗೊಳಿಸೋದಕ್ಕೆ ನಾವು ಅವಕಾಶ ಕೊಟ್ಟಂಗೆ ಆಗಬಾರ್ದು. ಹಾಗಾಗಿ ಚಲನವಲನಗಳ ಮೇಲೆ ನಿಗಾ ಇಡೋದ್ರ ಜೊತೆ ಜೊತೆಗೆ ಅವರು ಕೂಡ ತನಿಖೆಯಲ್ಲಿ ಸಹಕರಿಸ್ಬೇಕಾಗತ್ತೆ. ಅವ್ರ ಸಿದ್ಧಾಂತದಿಂದ ಹೊರಗೆ ಬಂದಿದ್ದೀವಿ ಅನ್ನೋದಾದರೆ, ಮುಖ್ಯವಾಹಿನಿಗೆ ಸೇರ್ತೀವಿ ಅನ್ನೋದಾದರೆ, ತನಿಖೆಗೆ ಸಹಕರಿಸದೇ ಇದ್ದರೆ ಅದರ ಅರ್ಥವೇ ಇಲ್ಲ ಅದು.
ಸರ್, NIA ತನಿಖೆಗೆ ಏನಾದ್ರು ಆಗ್ರಹ ಆಗುತ್ತಾ ಸರ್? CBI ತನಿಖೆ ಕೂಡ ಆಗಬೇಕು ಅಂತ ಕೇಳಿ ಬರ್ತಾ ಇದೆ.
ಅಲ್ಲ, ಇದ್ರಿ ನೋಡಿ, 2 ದಿನದ ಹಿಂದೆಯೂ ಕೂಡ ಛತ್ತೀಸ್ಗಢನಲ್ಲಿ 9 ಜನ ಕೇಂದ್ರೀಯ ಪಡೆಗೆ ಸೇರಿದವ್ರನ್ನ ಹತ್ಯೆ ಮಾಡಿದ್ದಾರೆ. ನಕ್ಸಲರಿಂದ ಇಡೀ ದೇಶದಲ್ಲಿ ಹತ್ಯೆ ಆಗಿರೋರು ಬರೀ ನಾಗರಿಕರಲ್ಲ, ಬರೀ ಪೊಲೀಸರಲ್ಲ, ನಮ್ಮ ಸೈನಿಕರು ಕೂಡ ನಕ್ಸಲರಿಂದ ಹತ್ಯೆ ಆಗಿದ್ದಾರೆ. ಹಾಗಿರ್ಬೇಕಾದ್ರೆ ಇದನ್ನು ಲಘುವಾಗಿ ತಗೊಳ್ಳಂಗಿಲ್ಲ. ಈ ಸಿದ್ಧಾಂತ ಅಪಾಯಕಾರಿಯಾಗಿರುವಂಥ, ಸಂವಿಧಾನಕ್ಕೆ ಅಪಾಯಕಾರಿಯಾಗಿರ್ತಕ್ಕಂಥ, ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ವಿರೋಧಿಯಾಗಿರ್ತಕ್ಕಂಥ, ಅದ್ರ ಜೊತೆ ಜೊತೆಗೆ ರಾಷ್ಟ್ರಘಾತಕ ಶಕ್ತಿಗಳ ಜೊತೆ ಕೈ ಜೋಡಿಸಿರ್ತಕ್ಕಂಥ ಒಂದು ಅಪಾಯಕಾರಿಯಾಗಿರ್ತಕ್ಕಂಥ ಒಂದು ಸಿದ್ಧಾಂತ. ಅದರ ಬಗ್ಗೆ ನಾವು ಗಂಭೀರವಾಗಿ ತೆಗೆದುಕೊಳ್ಬೇಕಾದ ಅವಶ್ಯಕತೆ ಇದೆ. ಬರೀ ಕೇವಲ ಐಸೋಲೇಟೆಡ್ ಇನ್ಸಿಡೆಂಟ್ ಆಗಿ ಯಾರೋ 4 ಜನ ನಕ್ಸಲರಿಗೆ ಮಾತ್ರ ಸೀಮಿತವಾಗಿ ನೋಡಬಾರ್ದು.
ಈಗ ನಕ್ಸಲರು ಶರಣಾಗತಿಯ ಮುನ್ನ ಕಾಡಿನಲ್ಲಿ ಏನು ಬಂದೂಕುಗಳನ್ನ ಹೂತಿಟ್ಟಿದ್ರು, ಈಗ ಅದು ಪತ್ತೆಯಾಗಿರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಚಿಕ್ಕಮಗಳೂರಿನ ಪೊಲೀಸರು ಒಂದು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಇತ್ತ ಬಿಜೆಪಿ MLC CT Ravi ಅವರು ಕೂಡ ಸಮಗ್ರ ತನಿಖೆಗೆ ಆಗ್ರಹ ಮಾಡ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಹರೀಶ್ ಜೊತೆ ಅಶ್ವಿತ್ ಮಾವಿನಗುಣಿ, TV9 Chikkamagaluru.